ಈಶಾನ್ಯ ರಾಜ್ಯಗಳು ರಣಭೀಕರ ಮಳೆಗೆ ತತ್ತರಿಸಿ ಹೋಗಿದೆ. ಭಾರಿ ಪ್ರವಾಹ, ಭೂಕುಸಿತಕ್ಕೆ ಅದೆಷ್ಟೋ ಜನ ತಮ್ಮ ತಮ್ಮ ಮನೆಗಳನ್ನ ಕಳೆದುಕೊಂಡು ಬೀದಿಗೆ ಬಿದ್ದಿದ್ದಾರೆ. ಭೀಕರ ಪ್ರವಾಹದಲ್ಲಿ ಈವರೆಗೆ ಇಪ್ಪತ್ತೇಳಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಹಲವರು ಗಾಯಗೊಂಡು ಆಸ್ಪತ್ರೆ ನಿರಾಶ್ರಿತರ ತಾಣದಲ್ಲಿ ಉಳಿದುಕೊಂಡಿದ್ದಾರೆ. ಅಸ್ಸಾಂ, ಮಣಿಪುರ, ಸಿಕ್ಕಿಂ ಜೊತೆಗೆ ಅರುಣಾಚಲ ಪ್ರದೇಶ, ಮೇಘಾಲಯ, ತ್ರಿಪುರಾದಲ್ಲಿ ಭಾರಿ ಅವಾಂತರಗಳೇ ಸೃಷ್ಟಿಯಾಗಿದ್ದಾವೆ. ಮೃತಪಟ್ಟವರ ಪೈಕಿ ಅರುಣಾಚಲ ಪ್ರದೇಶದಲ್ಲಿ ಒಂಬತ್ತು ಜನ, ಅರುಣಾಚಲ ಪ್ರದೇಶದಲ್ಲೇ ಒಂಬತ್ತು ಜನ ಈ ಮರಣ ಮಳೆಗೆ ಬಲಿಯಾಗಿದ್ದಾರೆ. ಇನ್ನು ಮೇಘಾಲಯದಲ್ಲಿ ಆರು ಜನ ಬಲಿಯಾಗಿದ್ದಾರೆ. ಜಸ್ಟ್ ಇಮ್ಯಾಜಿನ್ ಎಷ್ಟು ಮಳೆ ಆಗ್ತಾ ಇದೆ ಆ ಭಾಗದಲ್ಲಿ ಅಂತ ಹೇಳಿ. ತಲಾ ಐದು ಮಂದಿ ಅಸ್ಸಾಂ ಮತ್ತು ಮಿಜೋರಾಂ ಹಾಗೂ ತ್ರಿಪುರಾ ಮತ್ತು ನಾಗಾಲ್ಯಾಂಡ್ನಲ್ಲಿ ಬಲಿಯಾಗಿರೋದು. ಅಂದ್ರೆ ತಲಾ ಐದು ಜನ ಅಸ್ಸಾಂ ಮತ್ತು ಮಿಜೋರಾಂನಲ್ಲಿ ಬಲಿಯಾಗಿರೋದು. ತ್ರಿಪುರಾ ಮತ್ತು ನಾಗಾಲ್ಯಾಂಡ್ನಲ್ಲಿ ತಲಾ ಇಬ್ ಒಬ್ರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅಸ್ಸಾಂ ಗೋಲಾಘಾಟ್ ಜಿಲ್ಲೆಯಲ್ಲಿ ಮಗು ಸೇರಿದಂತೆ ಇಬ್ಬರು, ಲಖಿಂಪುರ್ ಜಿಲ್ಲೆಯಲ್ಲಿ ಒಬ್ರು ಪ್ರವಾಹದಲ್ಲಿ ಸಿಲುಕಿ ಸಾವನ್ನಪ್ಪಿದ್ದಾರೆ. ಕಾಮರೂಪ ಮಹಾನಗರ ಜಿಲ್ಲೆಯಲ್ಲಿ ಸಂಭವಿಸಿದ ಭೂಕುಸಿತದಲ್ಲಿ ಐವರು ಸಾವನ್ನಪ್ಪಿದ್ದಾರೆ, ಇಬ್ಬರು ಗಾಯಗೊಂಡಿದ್ದಾರೆ. ಅಸ್ಸಾಂನ ಒಂದು ರಾಜ್ಯದಲ್ಲೇ, ಅಂದ್ರೆ ಅಸ್ಸಾಂ ಒಂದು ರಾಜ್ಯದಲ್ಲೇ ಐವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅಸ್ಸಾಂ ರಾಜ್ಯದಲ್ಲೇ ಐವತ್ತೆಂಟು ಸಾವಿರಕ್ಕೂ ಹೆಚ್ಚು ಜನ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ಅಲ್ಲಿ ಎಷ್ಟರ ಮಟ್ಟಿಗೆ ಮಳೆ ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ, ಮಾಡಿರಬಹುದು. ಜಸ್ಟ್ ಇಮ್ಯಾಜಿನ್. ಮನೆಗಳನ್ನ ಕಳ್ಕೊಂಡಿದ್ದಾರೆ ಜನ, ಪ್ರವಾಹದಲ್ಲಿ ಸಿಕ್ಕು ಒದ್ದಾಡ್ತಾ ಇದ್ದಾರೆ. ಜೊತೆಗೆ ಸಾವಿರದ ಇನ್ನೂರ ಇಪ್ಪತ್ನಾಲ್ಕು ಪ್ರವಾಹ ಪೀಡಿತ ಸ್ಥಳದಲ್ಲಿದ್ದಂತ ಜನರು ಐದು ಪರಿಹಾರ ಶಿಬಿರಗಳಲ್ಲಿ ಆಶ್ರಯವನ್ನ ಪಡ್ಕೊಂಡಿದ್ದಾರೆ. ಇನ್ನು ಹನ್ನೊಂದು ಪರಿಹಾರ ವಿತರಣಾ ಕೇಂದ್ರಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾವೆ. ಲಖಿಂಪುರ್ ಜಿಲ್ಲೆ ಅತ್ಯಂತ ಹೆಚ್ಚು ಹಾನಿಗೊಳಗಾಗಿದೆ. ನೋಡಿ, ಲಖಿಂಪುರ್ ಜಿಲ್ಲೆನೇ ಅತ್ಯಂತ ಹೆಚ್ಚು ಹಾನಿಗೊಳಗಾಗಿದೆ ಅನ್ನೋ ಮಾಹಿತಿ ಇದೆ. ಒಂದೇ ಜಿಲ್ಲೆಯಲ್ಲಿ ನಲವತ್ತೊಂದು ಸಾವಿರದ ಆರ್ನೂರಕ್ಕೂ ಹೆಚ್ಚು ಜನ ತೊಂದರೆಗೆ ಒಳಗಾಗಿದ್ದಾರೆ. ಕೇವಲ ಒಂದೇ ಒಂದು ಜಿಲ್ಲೆ ಲಖಿಂಪುರ್, ಲಖಿಂಪುರ್ ಜಿಲ್ಲೆಯಲ್ಲಿ ನಲವತ್ತೊಂದು ಸಾವಿರದ ಆರ್ನೂರಕ್ಕೂ ಹೆಚ್ಚು ಜನ ತೊಂದರೆಗೊಳಗಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ನಿಜಕ್ಕೂ ಕೂಡ ನೋವಾಗುತ್ತೆ. ಅದರಲ್ಲೂ ಇನ್ನೂ ಅಸಲಿ ಮಳೆಗಾಲ ಶುರುವಾಗಿಲ್ಲ. ಇಂತಹ ಸಂದರ್ಭದಲ್ಲಿನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ಈಶಾನ್ಯ ರಾಜ್ಯಗಳಲ್ಲಿ ಮಳೆ ಆಗ್ತಾ ಇದೆ, ಪ್ರವಾಹವೇ ಉಂಟಾಗ್ತಾ ಇದೆ. ನೋಡಿ, ನಿಮಗೆ ದೃಶ್ಯ ಒಂದ್ರಲ್ಲಿ ತೋರಿಸ್ತಾ ಇದ್ದೀವಿ. ಸಿಕ್ಕಿಂ ಬೈಲು ಬೈಲಿ ಸೇತುವೆಗೆ ಹಾನಿಯಾಗಿರುವಂತ ದೃಶ್ಯ ಇದು. ಹಿಂಗ್ ಹೋಗ್ತಾ ಇದೆ ನೋಡಿ ನೀರು, ಯಾವ ರೀತಿಯಾಗಿ ರಭಸದಿಂದ ಹರಿದು ಹೋಗ್ತಾ ಇದೆ ನೋಡಿ. ಈ ನೀರಿನಲ್ಲಿ ಏನಾದ್ರೂ ಕಾಲಿಟ್ಟು ಬಿಟ್ರೆ ಕೊಚ್ಕೊಂಡು ಹೋಗೋದು ಗ್ಯಾರಂಟಿ. ಈ ದೃಶ್ಯ ನೋಡಿ ಎಷ್ಟು ಭಯಾನಕವಾಗಿದೆ.
ಸೇತುವೆ, ಬೈಲಿ ಸೇತುವೆ ಅದು ಕುಸಿದು ಬಿದ್ದಿರುವಂತ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದೀವಿ. ಮತ್ತೊಂದು ಕಡೆ ರಸ್ತೆ ರಸ್ತೆಗಳಲ್ಲೇ ನೀರು ನೋಡಿ, ಅಲ್ಲಿ ಮನೆಗಳೆಲ್ಲ ಜಲಾವೃತ, ಸಂಪೂರ್ಣವಾಗಿ ನೀರು ಆವರಿಸ್ಕೊಂಡ್ಬಿಟ್ಟಿದೆ, ಎಲ್ಲಾ ಕಡೆ ನೀರು. ರೈಲ್ವೆ ಟ್ರ್ಯಾಕ್ ತೋರಿಸ್ತಾ ಇದೀವಿ ನಿಮಗೆ, ರೈಲ್ವೆ ಟ್ರ್ಯಾಕ್ ಮೇಲೂ ನೀರು ನೀರು ನೋಡಿ. ಅಲ್ಲಿ ಮನೆಗಳೇ ಮನೆಗಳು ಬೀಳುವಂತ ಸ್ಥಿತಿ, ಆಲ್ಮೋಸ್ಟ್ ಎಲ್ಲ ಆಲ್ಮೋಸ್ಟ್ ಮನೆಗಳು ಬಿದ್ದು ಹೋಗಿದಾವೆ. ಎಸ್ ನೋಡಿ, ಇದು ಒಂದು ಊರಿದು, ಆ ಊರಿನ ಪರಿಸ್ಥಿತಿಯನ್ನ ನಿಮಗೆ ತೋರಿಸ್ತಾ ಇದೀವಿ. ಜೊತೆಗೆ ಅಲ್ಲಿ ಯಾರೆಲ್ಲ ತೊಂದರೆಗೊಳಗಾಗಿದಾರೋ ಅವರನ್ನ ರಕ್ಷಣೆ ಮಾಡ್ತಾ ಇರುವಂತ ಕೆಲಸ ಅದು. ನೋಡಿ, ಇದು ಹೆಂಗಿದೆ ನೋಡಿ, ಭಯಾನಕವಾದಂತ ಒಂದು ದೃಶ್ಯ ಇದು. ಆ ಸೇತುವೆ ಸೇತುವೆ ಅದು ಕುಸಿದು ಬಿದ್ದಿರೋದು. ಇನ್ನು ರೈಲ್ವೆ ನಿಲ್ದಾಣ ಕೂಡ ಜಲಾವೃತ ಆಗಿ ಹೋಗಿದೆ. ರೈಲ್ವೆ ನಿಲ್ದಾಣ ಸಂಪೂರ್ಣವಾಗಿ ಜಲಾವೃತ ಆಗಿ ಹೋಗಿದೆ. ಅದಾದ ನಂತರ ಅಲ್ಲಿ ಬಹಳಷ್ಟು ಜನ ತಮ್ಮ ತಮ್ಮ ಮನೆಗಳನ್ನ ಕಳ್ಕೊಂಡಿದ್ದಾರೆ, ಕುಟುಂಬಸ್ಥರನ್ನ ಕಳ್ಕೊಂಡಿದ್ದಾರೆ. ಎಲ್ಲೂ ಹೋಗಕ್ಕಾಗ್ತಾ ಇಲ್ಲ, ಬರಕ್ಕಾಗ್ತಾ ಇಲ್ಲ. ಅಯ್ಯೋಯ್ಯೋ, ಈ ಈ ದೃಶ್ಯ ನೋಡಿ ಹೆಂಗಿದೆ ಇದು. ಒಬ್ಬ ವ್ಯಕ್ತಿ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರಂತೆ, ಆಗ ಸಿಬ್ಬಂದಿ ಅವರನ್ನ ರಕ್ಷಣೆ ಮಾಡಿರೋದು, ತಮ್ಮ ಜೀವದ ಹಂಗನ್ನ ತೊರೆದು ರಕ್ಷಣೆ ಮಾಡಿದ್ದಾರೆ ಒಬ್ಬ ವ್ಯಕ್ತಿಯನ್ನ. ನೀರಲ್ಲಿ ಹೆಂಗ ಕೊಚ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಆ ವ್ಯಕ್ತಿ. ಅಷ್ಟರಿಗೂ ಕೂಡ ಅವರೆಲ್ಲರಿಗೂ ಕೂಡ ಅವರು ಅಂದ್ರೆ ಹಸ್ಕೊಳ್ತಾ ಇಲ್ಲ ಅಥವಾ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಹ್ಯಾಂಡಲ್ ಮಾಡೋದಕ್ಕಾಗ್ತಾ ಇಲ್ಲ ಒಬ್ಬ ವ್ಯಕ್ತಿಯನ್ನ. ಅಷ್ಟು ರಭಸವಾಗಿ ನೀರು ಹರಿದು ಬರ್ತಾ ಇದೆ. ಎನ್ ಡಿ ಆರ್ ಎಫ್ ಕಾರ್ಯಾಚರಣೆಯನ್ನ ನಿಮ್ಗೆ ತೋರಿಸ್ತಾ ಇದೀವಿ ನಾವು.
बाँच्यो बाँच्यो बाँच्यो। बाँच्यो बाँच्यो बाँच्यो।
ಮಣಿಪುರ ಪ್ರವಾಹದಲ್ಲಿ ಮುಳುಗಿರುವಂತ ಭಯಾನಕ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಮಣಿಪುರ.
ಎರಡು ಸಮುದಾಯಗಳ ನಡುವೆ ದೊಡ್ಡ ಮಟ್ಟದ ಘಟನೆಯಾಗಿತ್ತು. ಇಡೀ ಜಗತ್ತಿಗೆ ಈ ಘಟನೆ ಗೊತ್ತಿದೆ. ಅದಕ್ಕೆ ಮಣಿಪುರ ಹೆಸರುವಾಸಿಯಾಗಿತ್ತು ಅಥವಾ ಮಣಿಪುರ ರಾಜ್ಯ ಕುಖ್ಯಾತಿಯನ್ನ ಪಡ್ಕೊಂಡಿತ್ತು. ಆದ್ರೆ ಈಗ ಸುದ್ದಿ ಆಗ್ತಾ ಇರೋದು ರಣಭೀಕರ ಮಳೆಯಿಂದ. ಮಳೆಯಿಂದಾಗಿ ಮಣಿಪುರ ಸಂಪೂರ್ಣವಾಗಿ ಜಲಮಯವಾಗಿ ಹೋಗ್ಬಿಟ್ಟಿದೆ. ನೋಡಿ, ಪ್ರವಾಹದಲ್ಲಿ ಮಣಿಪುರ ಯಾವ ರೀತಿಯಾಗಿ ಮುಳುಗೋಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಈ ಕೆರೆಯಲ್ಲಿ ಊರಿದೆಯೋ ಅಥವಾ ಊರಿನಲ್ಲಿ ಕೆರೆ ಇದೆಯೋ ಗೊತ್ತಾಗ್ತಾ ಇಲ್ಲ. ಡ್ರೋನ್ ವಿಜುವಲ್ ಮುಖೇನ ನಿಮಗೆ ತೋರಿಸ್ತಾ ಇದ್ದೀವಿ. ಸೆರೆ ಹಿಡಿರು ಹಿಡಿದಿರುವಂತ ಒಂದು ದೃಶ್ಯ ಇದು. ಮಣಿಪುರ ಹೆಂಗ್ ಮುಳುಗೋಗಿದೆ ನೋಡ್ರಿ. ಅದು ಎಲ್ಲ ಮನೆಗಳ ಸುತ್ತಮುತ್ತ ನೀರು ನಿಂತ್ಕೊಂಡಿದೆ. ಇನ್ನು ಮನೆ ಒಳಗಡೆ ಹೋಗದೆ ಇರುತ್ತಾ? ಅರ್ಧ ಮನೆಗಳು, ದೊಡ್ಡ ದೊಡ್ಡ ಮನೆಗಳಾದ್ರೆ ಓಕೆ, ಈ ಸಣ್ಣ ಪುಟ್ಟ ಮನೆಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗೋಡೆ ಹೋಗ ಮುಳುಗ ಮುಳುಗೋಗಿದಾವೆ. ಎಂತ ಪರಿಸ್ಥಿತಿ ನೋಡಿ. ಇದ್ರಲ್ಲಿ ಜನ ಬದುಕೋದಕ್ಕೆ ಸಾಧ್ಯನಾ? ಸಂಪೂರ್ಣವಾಗಿ ಜಲಾವೃತವಾಗಿ ಹೋಗಿದೆ. ದೊಡ್ಡ ದೊಡ್ಡ ಮನೆಗಳು ಓಕೆ, ದೊಡ್ಡ ದೊಡ್ಡ ಕಟ್ಟಡಗಳು ಓಕೆ, ನೋ ಪ್ರಾಬ್ಲಮ್. ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ ನೀರು ಕೆಳಗಡೆ ಹೋಗ್ತಾ ಇದೆ ಗ್ರೌಂಡ್ ಫ್ಲೋರ್ ನಲ್ಲಿ, ಆದ್ರೆ ಮೇಲ್ಗಡೆ ಇದ್ದಾರೆ. ಆದ್ರೆ ದೊಡ್ಡ ದೊಡ್ಡ ಕಟ್ಟಡಗಳು ಕೂಡ ಬೀಳುವ ಆತಂಕದಲ್ಲಿ ಅಲ್ಲಿನ ಜನ ಇದ್ದಾರೆ. ಇನ್ನು ಸಣ್ಣ ಪುಟ್ಟ ಮನೆಗಳ ದೃಶ್ಯಗಳನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಅದೇ ಡ್ರೋನ್ ಮುಖೇನ ಸೆರೆ ಹಿಡಿದಿರುವಂತ ಒಂದು ದೃಶ್ಯ ಇದು. ನೋಡಿ ಹೆಂಗಿದೆ ಪರಿಸ್ಥಿತಿ. ಸಣ್ಣ ಪುಟ್ಟ ಮನೆಗಳೆಲ್ಲ ಮುಳುಗಿ ಹೋಗಿದಾವೆ. ನೋಡಿ, ಒಂದು ರಸ್ತೆಯಲ್ಲಿ ಜನ ಹೋಗ್ತಾ ಇದ್ದಾರೆ. ಡ್ರೋನ್ ಕಣ್ಣಲ್ಲಿ ಮಣಿಪುರದ ದೃಶ್ಯಾವಳಿಯನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಡ್ರೋನ್ ಕಣ್ಣಲ್ಲಿ ಸೆರೆ ಹಿಡಿದಿರುವಂತ ಮುಳುಗಿದ ಮಣಿಪುರವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಹೆಂಗ್ರಿ ಒಂದು ಕೆರೆಯಲ್ಲಿ, ಒಂದು ಸಮುದ್ರದಲ್ಲಿ ಏನಾದ್ರೂ ಊರ್ ಕಟ್ಕೊಂಡಿದಾರಾ? ಅರ್ಥನೇ ಆಗ್ತಾ ಇಲ್ಲ. ಆ ರೀತಿಯಾಗಿ ನೀರು ನಿಂತ್ಕೊಂಡಿದೆ. ಎಲ್ಲಿ ನೋಡಿದ್ರು ನೀರು. ಇದು ಮತ್ತೊಂದು ದೃಶ್ಯ, ಮಣಿಪುರದಲ್ಲೇ ಮತ್ತೊಂದು ಪ್ರದೇಶದ ದೃಶ್ಯಾವಳಿ ಇದು. ರಸ್ತೆನೇ ಕಾಣಿಸ್ತಾ ಇಲ್ಲ. ರಸ್ತೆಗಳಲ್ಲಿ ಹೆಂಗ ನೀರು ಹೋಗ್ತಾ ಇದೆ ನೋಡಿ, ಪರಿಸ್ಥಿತಿ ನೋಡಿ ಮಣಿಪುರದ ಜನರದ್ದು. ಕೊಚ್ಕೊಂಡು ಹೋದ್ರು ಅಚ್ಚರಿ ಇಲ್ಲ. ಎಲ್ಲಿ ಗುಂಡಿ ಇದಾವೋ, ಎಲ್ಲಿ ಇನ್ನೇನು ತಗ್ಗಿದೆಯೋ, ಗುಂಡಿ ಇದೆಯೋ ಗೊತ್ತೇ ಇಲ್ಲ. ಹೆಚ್ಚು ಕಡಿಮೆ ಆದ್ರೆ ಹೆಣಾನೇ, ಸತ್ತೇ ಹೋಗೋದು ಅಂತ ಪರಿಸ್ಥಿತಿ ಇದೆ ಅಲ್ಲಿ. ನೋಡಿ ಅಲ್ಲಿ ಹೆಂಗ್ ಒದ್ದಾಡ್ತಾ ಇದ್ದಾನೆ ಒಬ್ಬ ಬೈಕ್ ಸವಾರ.
ꯏꯄꯥꯛ ꯑꯃ ꯑꯣꯏꯔꯦꯕ, ꯂꯤꯁ ꯑꯃ ꯑꯣꯏꯔꯦ꯫ ꯑꯗꯣ ꯌꯨꯝ ꯀꯌꯥꯅꯣ, ꯌꯨꯝ
ನೋಡಿ ಯಾವ ರೀತಿಯಾಗಿ ನೀರು ಹರಿತಾ ಇದೆ. ಮಣಿಪುರದ ರಸ್ತೆನೋ ಅಥವಾ ಕೆರೆನೋ ಒಂದು ಗೊತ್ತಾಗ್ತಾ ಇಲ್ಲ.
ꯌꯨꯝ ꯇꯔꯥꯃꯨꯛ ꯍꯦꯟꯅ ꯆꯦꯟꯊꯈ꯭ꯔꯦ꯫
ಇದು ನೋಡಿ ಹೆಂಗ್ ಹರಿತಾ ಇದೆ ನದಿಯ ರೀತಿಯಲ್ಲಿ ನೀರು. ಮಣಿಪುರದ ಒಳಗಡೆ ಇದು, ಊರಿನ ಒಳಗಡೆ ಇದು.
ꯄꯨꯔꯥ ꯍꯩꯀ꯭ꯔꯨ ꯃꯈꯣꯡ ꯕꯖꯥꯔꯒꯤ ꯃꯅꯤꯡ
ಇದೆಲ್ಲ ದೃಶ್ಯ. ಎಲ್ಲೋ ನಾವು ಸಮುದ್ರದ್ದು ಅಥವಾ ಈ ನದಿಯ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇಲ್ಲ. ಮಣಿಪುರದ ಊರ ಒಳಗಿನ ದೃಶ್ಯ ಇದು.
ꯖꯦ ꯁꯤ ꯕꯤꯁꯤꯅ ꯍꯧꯖꯤꯛꯇ ꯂꯥꯛꯑꯦ꯫ ꯉꯁꯥꯏꯗꯩ ꯂꯥꯛꯑꯕꯅꯦ, ꯁ꯭ꯋꯥꯏꯗ ꯏꯐꯨꯠ ꯐꯥꯎꯔꯦ ꯈꯪꯉꯕꯅꯦ, ꯁꯠ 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 ꯇꯧꯕꯤꯗꯕ꯫
ಸಂಪೂರ್ಣವಾಗಿ ಜಲಾವೃತವಾಗಿ ಹೋಗಿದೆ ಮಣಿಪುರ. ಭಯಾನಕವಾದಂತಹ ಪರಿಸ್ಥಿತಿ ಇದು. ಇಮ್ಯಾಜಿನ್ ಕೂಡ ಮಾಡಕ್ಕಾಗಲ್ಲ. ನೋಡಿ ಮನೆಗಳು ಹೆಂಗೆ ಮುಳುಗ್ ಹೋಗಿದಾವ್ ನೋಡಿ ಅವು.
ಮುಕ್ಕಾಲು ಭಾಗ ಮನೆಗಳು ಮುಳುಗೋಗಿದಾವೆ. ತಗ್ಗು ಪ್ರದೇಶಗಳ ಮನೆಗಳಂತೂ ಸಂಪೂರ್ಣವಾಗಿ ಜಲಮಯ. ಮನೆಗಳಲ್ಲಿದ್ದಂತ ವಸ್ತುಗಳೆಲ್ಲವೂ ಕೂಡ ನೀರ್ಪಾಲಾಗಿ ಹೋಗಿದಾವೆ. ಬದುಕುಳಿಯೋದೇ ಹೆಚ್ಚು, ಬದುಕುಳಿದ್ರೆ ಸಾಕು ಅನ್ನೋ ಪರಿಸ್ಥಿತಿ ಮಣಿಪುರದ ಜನರದ್ದೀಗ. ಯಪ್ಪ ಯಪ್ಪ ಯಪ್ಪ, ಏನ್ ಪರಿಸ್ಥಿತಿ ನೋಡಿ, ಅದು ಹೆಂಗ ಹರಿತಾ ಇದೆ ನೀರು. ಈ ನೀರಲ್ಲಿ ಏನಾದ್ರೂ ಕಾಲಿಟ್ಬಿಟ್ರೆ ಹಂಗೆ ಎಳ್ಕೊಂಡು ಹೋಗ್ತಾ ಇರುತ್ತೆ ನೀರು, ಕೊಚ್ಕೊಂಡು ಹೋಗೋದೇನೆ, ಸಾವು ಗ್ಯಾರಂಟಿ. ನೋಡಿ ಹೆಂಗ ಹರಿತಾ ಇದೆ ನೀರು, ಭಯಾನಕವಾಗಿ ರಭಸವಾಗಿ ನೀರು ಹರಿತಾ ಇದೆ. ಇದೇ ನದಿಯ ನೀರಲ್ಲ, ನದಿ ಅಲ್ಲ ಅದು, ಒಂದು ಊರು, ಮಣಿಪುರದ ಒಂದು ಪ್ರದೇಶ. ನೋಡಿ, ಆ ಆ ನೀರಲ್ಲಿ ರಭಸವಾಗಿ ಹರಿತಾ ಇರುವಂತ ನೀರಲ್ಲಿ ಮುಂದೆ ಹೋಗೋದಕ್ಕೂ ಕೂಡ ಆಗ್ತಾ ಇಲ್ಲ. ಒಬ್ಬರೇನಾದ್ರೂ ಕೈ ಬಿಟ್ರೆ ಅವರು, ಆ ಕೈ ಬಿಟ್ಟಂತ ವ್ಯಕ್ತಿ ಕೊಚ್ಕೊಂಡು ಹೋಗೋದು ಗ್ಯಾರಂಟಿ. ಎಸ್ ನೋಡಿ ಹೆಂಗ್ ಹರಿತಾ ಇದೆ ನೀರು ಮನೆಗಳ ಒಳಗಡೆ, ಮನೆ ಮೇಲ್ ಕೂಡ ನೀರು ಹರಿತಾ ಇದೆ.